ಮುಂದಕ್ಕೆ ಹೋಗ್ಬೇಡ. ವೈಡ್ ಇಟ್ಟು ಫ್ರೇಮ್ ಕಟ್ಟೋಯ್ ಸ್ವಲ್ಪ. ಎಸ್.
ಬ್ರಾಹ್ಮಣ ಸಮಾಜದ ಹಿರಿಯ ಮುಖಂಡರಾದ ಉಪೇಂದ್ರ ದೇಸಾಯಿ ಅವರನ್ನು ನಾನು ಸ್ವಾಗತ ಕೋರ್ತೀನಿ. ಅದೇ ರೀತಿ ಮಠದ ಕಾರ್ಯದರ್ಶಿಗಳಾದ
ಹಲೋ, ಅವರಿಗೆ ಬಿಟ್ಟಿದೆ.
ಸ್ವಾಗತವನ್ನು ಕೋರುತ್ತಾ, ಬರುವ ಡಿಸೆಂಬರ್ ಐದು, ಆರು, ಏಳು ದಿವಟಗಿರಿ ರಾಘವೇಂದ್ರ ಸ್ವಾಮಿ ಮಠದ ಎಪ್ಪತ್ತು ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಭಾಳ ಒಂದು ವಿಜೃಂಭಣೆಯಿಂದ ಆಚರಿಸಲು ಒಂದು ನಿರ್ಧರಿಸಿದ್ದೇವೆ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪ್ರತಿಷ್ಠಾಪಿತ ಆದ ಈ ರಾಘವೇಂದ್ರ ಸ್ವಾಮಿ ಮಠ ಈ ಡಿಸೆಂಬರ್ ಏಳನೇ ತಾರೀಕಿಗೆ ಐವತ್ತು ಐವತ್ತು ವರ್ಷ ಪೂರ್ಣಗೊಳ್ತಾ ಇದೆ.
ಹಾಂ ಸರ್, ಹಾಂ ಸರ್.
ವಿಜಯಪುರದಲ್ಲಿ ಒಂದು ಹಬ್ಬದ ವಾತಾವರಣ ಮಾಡೋಕ್ಕೋಸ್ಕರ ಪ್ರತಿಯೊಬ್ಬರ ಭಕ್ತರು ಈ ಒಂದು ಮಠದಲ್ಲಿ ಈ ಮಠಕ್ಕೆ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವ ದೃಷ್ಟಿಯಿಂದ ನಾವೆಲ್ಲ ಸದಸ್ಯರು ಕೂಡಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಡಿಸೆಂಬರ್ ಐದನೇ ತಾರೀಕಿಗೆ ಪರಮ ಪೂಜ್ಯ ವಿಶ್ವಪ್ರಸನ್ನ ತೀರ್ಥರಾದ ಶ್ರೀ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಆಗಮಿಸಲಿದ್ದಾರೆ. ಅವರ ಸಂಸ್ಥಾನ ಪೂಜೆ ಇದೇ ಮಠದಲ್ಲಿ ಇರ್ತದೆ. ಎಲ್ಲ ಸಾರ್ವಜನಿಕರಿಗೆ ಪ್ರಸಾದ ವಿತರಣೆ. ಸಾಯಂಕಾಲ ಪ್ರಸಿದ್ಧ ಗಾಯಕರಾದ ಶ್ರೀ ರಾಮಚಂದ್ರ ಮೈಸೂರು ರಾಮಚಂದ್ರಾಚಾರ್ಯ ಅವರು ಒಂದು ದಾಸವಾಣಿ ಕಾರ್ಯಕ್ರಮ ಇರ್ತದೆ. ಅದೇ ರೀತಿ ಏಳನೇ ಆರನೇ ತಾರೀಕಿಗೆ ಪರಮ ಪೂಜ್ಯ ರಘುವಿಜಯ ತೀರ್ಥರು, ಅಕ್ಷೋಭ್ಯ ತೀರ್ಥ ಮಠಾಧೀಶರು ಇಲ್ಲೊಂದು ಈ ಸಭೆಯಲ್ಲಿ ಈ ಮಠಕ್ಕೆ ಆಗಮಿಸಿ ಸಂಸ್ಥಾನ ಪೂಜೆ, ಎಲ್ಲ ಭಕ್ತರಿಗೆ ಪ್ರಸಾದ. ಸಾಯಂಕಾಲ ದರ್ಬಾರ್ ಹೈಸ್ಕೂಲ್ ಒಳಾಂಗಣ ಗ್ರೌಂಡ್ ಕ್ರೀಡಾಂಗಣದಲ್ಲಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲೇ ಆಗ್ತವೆ. ಅದೇ ರೀತಿ ಸ ಅದೇ ರೀತಿ ಸಾಯಂಕಾಲ ಪರಮ ಪೂಜ್ಯ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ಆ ಸಭೆಗೆ ಹಾಜ ಇದಕ್ಕೆ ಹಾಜರಿರ್ತಾರೆ. ವಿವಿಧ ರಾಜಕೀಯ ಮುಖಂಡರು, ಸ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕದ ಮುಖಂಡರು, ಅಂದರೆ ಅಯೋಧ್ಯದ ಉಸ್ತುವಾರಿ ಹೊತ್ತಂಥ ಶ್ರೀ ಗೋಪಾಲ್ಜಿಯವರು ಆ ಕಾರ್ಯಕ್ರಮ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ನಮ್ಮ ಅಥಣಿಯ ಶ್ರೀ ಅರವಿಂದರಾವ್ ದೇಶಪಾಂಡೆ ಅವರು ಹಾಗೂ ಅಶೋಕ್ ಹಾರ್ನಹಳ್ಳಿ ಮಾಜಿ ಅಡ್ವೊಕೇಟ್ ಜನರಲ್ ಹಾಗೂ A K B M S ನಿಕಟಪೂರ್ವ ಅಧ್ಯಕ್ಷರಿದ್ದಾರೆ. ಆಮೇಲೆ ಶಿವಾನಂದ ಪಾಟೀಲರು ಮಾನ್ಯ ಸಕ್ಕರೆ ಸಚಿವರು, ಆಮೇಲೆ ಸಂಸದರು ವಿಜಯಪುರ ಸಂಸದರಂಥ ಶ್ರೀ ರಮೇಶ್ ಜಿಗಜಿಣಗಿ ಅವರು, ಆಮೇಲೆ ವಿಧಾನ ಪರಿಷತ್ ಸದಸ್ಯರು ಹನುಮಂತ ಇರಾಣಿ ಅವರು, ಮುಖ್ಯಮಂತ್ರಿಗಳ ಮಾಜಿ ಆಪ್ತ ಕಾರ್ಯದರ್ಶಿಗಳು, ಈಗ ಪ್ರಸ್ತುತ ನೀರಾವರಿ ಇಲಾಖೆಯ ತಾಂತ್ರಿಕ ಸಲಹೆಗಾರರಂತ ಶ್ರೀ ಅನಿಲ್ ಕುಮಾರ್ ಮರಳಿ ಅವರು ಬರ್ತಾ ಇದ್ದಾರೆ. ವಿಧಾನ ಪರಿಷತ್ ಸದಸ್ಯ ಸದಸ್ಯರಾದ ಸುನೀಲ್ ಗೌಡ ಪಾಟೀಲರು, ಮಾಜಿ ಸದಸ್ಯರಾದ ಅರುಣ್ ಶಾಪೂರ್ ಅವರು, ಮಾಜಿ ಶಾಸಕರಾದ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಅವರು ಹಾಗೂ ಜಮಖಂಡಿ ಮಾಜಿ ಶಾಸಕರಾದ ಶ್ರೀಕಾಂತ್ ಕುಲಕರ್ಣಿ ಅವರು ಆರನೇ ತಾರೀಕಿಗೆ ಈ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿ ಏಳನೇ ತಾರೀಕಿಗೆ ಪರಮ ಪೂಜ್ಯ ಸತ್ಯಾತ್ಮತೀರ್ಥ ಶ್ರೀಪಾದಂಗಳರಿಂದ ಸಂಸ್ಥಾನ ಪೂಜೆ, ಎಲ್ಲ ಭಕ್ತರಿಗೆ ಇಲ್ಲಿ ರುಕ್ಮಾಂಗದ ಮೈದಾನದಲ್ಲಿ ಪ್ರಸಾದ ವಿತರಣೆ ವ್ಯವಸ್ಥೆ ಇರ್ತದೆ ವಿಜಯಪುರ ಎಲ್ಲ ಭಕ್ತರಿಗೆ. ಅವತ್ತು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರು, ಬೃಹತ್ ಕೈಗಾರಿಕೆ ಸಚಿವರಾದ ಎಂ ಬಿ ಪಾಟೀಲರು, ಆಮೇಲೆ ಜಯನಗರ ಎಮ್ ಎಲ್ ಎ ಆದಂಥ ಶ್ರೀ ಸಿ ಕೆ ರಾಮಮೂರ್ತಿಯವರು, ಬ್ರಾಹ್ಮಣ ಅಭಿವೃದ್ಧಿ ಪ್ರಾಧಿಕಾರ ನಿಕಟಪೂರ್ವ ಅಧ್ಯಕ್ಷರಾದ ಸಚ್ಚಿದಾನಂದ ಮೂರ್ತಿಯವರು, ಖ್ಯಾತ ಸಾಫ್ಟ್ವೇರ್ ಕಂಪ್ನಿ ಮಾಲಕರಾದ ದಿಲೀಪ್ ಸತ್ಯ ಅಂತಿದ್ದಾರೆ. ಅವರೊಂದು ಬಡ ಮಕ್ಕಳಿಗೆ ಒಂದು ಹದಿನೈದು ಲ್ಯಾಪ್ಟಾಪ್ ವಿತರಣೆ ಮಾಡಿದ್ದಾರೆ ಅವರು ಉಚಿತವಾಗಿ. ನಮ್ಮ ನಗರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಆಮೇಲೆ ವಿಧಾನ ಪರಿಷತ್ ಸದಸ್ಯರು ಪಿ ಎಚ್ ಪೂಜಾರ್ ಅವರು, ನಾಗಠಾಣ ಶಾಸಕರಾದ ವಿಠ್ಠಲ್ ಕಟಕದೊಂಡವರು, ಮಾಜಿ ಸಚಿವರು ಹಾಗೂ ಪಾಂಡಿಚೇರಿ ಬಿ ಜೆ ಪಿ ಉಸ್ತುವಾರಿದ್ದ ನಿರ್ಮ ನಿರ್ಮಲ್ ಕುಮಾರ್ ಸುರಾನ್ ಅವರು, ಪೂಜ್ಯ ಮಹಾಪೌರರಾದ ಎಮ್ ಎಸ್ ಕರಡಿ ಅವರು, ಕಿರಣ್ ಪಾಟೀಲ್ ಅವರು, ಆಮೇಲೆ ಚಿತ್ರದುರ್ಗ ಸಂಸದರಾದ ಗೋವಿಂದ ಕಾರಜೋಳ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊ ಪಾಲ್ಗೊಂಡಿದ್ದಾರೆ. ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು, ಮೂರು ದಿನ ಒಂದು ವಿಜಯಪುರ ಹಬ್ಬದ ವಾತಾವರಣವನ್ನು ನಿರ್ಮಾಣವಾಗಲಿದೆ. ಎಲ್ಲ ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಆಗಬೇಕು, ಯಶಸ್ವಿ ಮಾಡಬೇಕಂತ ತಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊತೇನೆ.